ಫ್ಯಾಮಿಲಿ ಆ್ಯಂಡ್ ಪ್ರೊಫೆಷನಲ್ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಿ?
Family is always first. Family, ಯಾರು ಫ್ಯಾಮಿಲಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೋ ಅವ್ರ ಪ್ರೊಫೆಷನ್ನು ಚೆನ್ನಾಗಿರತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ಅಫ್ಕೋರ್ಸ್ ನನಗೆ ತುಂಬ ತುಂಬ ಸಪೋರ್ಟಿವ್ ಹಸ್ಬೆಂಡ್ ಇದ್ದಾರೆ. ಆ್ಯಂಡ್ ನನ್ನ ಮದ್ವೆಗಕ್ಕೆ ಮುಂಚೆ ಅವರಿಗೂ ಗೊತ್ತಿರಲಿಲ್ಲ ಮ್ಯೂಸಿಕ್ ಅಂದರೆ, ಅಂದರೆ ಟೋಟಲಿ ಅನ್ಅವೇರ್, ಇದ್ರ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋವಂಥದ್ದು. ಅರುಣ್ ಕುಮಾರ್ ಅಂತ, he's from Sringeri. And ಅವ್ರಿಗೇನಂತಂದರೆ music ಈ ಥರ ಎಲ್ಲ ಪ್ರೋಗ್ರಾಮ್ ಮಾಡ್ತಾರೆ, ಹಾಡ್ತಾರೆ, ಬರ್ತಾರೆ, ಅಷ್ಟು ಮಾತ್ರ ಗೊತ್ತಿತ್ತು. ಬಟ್ ಡೀಪಾಗಿ ಈ ಥರ ಎಷ್ಟೊತ್ತೋ ಇರುತ್ತೆ, ಟೈಮಿಂಗು ಇರುತ್ತೆ, ಯಾವುದೋ ಟೈಮಲ್ಲಿ ಹೋಗ್ತೀವಿ, ಯಾವುದೋ ಟೈಮಲ್ಲಿ ಬರ್ತೀವಿ, ಅದೆಲ್ಲ ಮದುವೆ ಆದಮೇಲೆ ಪಾಪ ಅವ್ರಿಗೂ ಗೊತ್ತಾಗಿದ್ದು. ಬಟ್ ತುಂಬ ಸಪೋರ್ಟಿವ್ ಆದರು. ಆ್ಯಂಡ್ ಅವರಿಂದನೇ ಇವತ್ತೇನಾದರೂ ನಾವು ಮದುವೆ ಆದಮೇಲೆ ಏನೇ ಸಾಧನೆ ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಅರುಣ್. ಆ್ಯಂಡ್ ಅದಾದಮೇಲೆ ಅಫ್ಕೋರ್ಸ್ ನಮ್ಮದು ಸಿಮ್ ಇವೆಂಟ್ಸ್ ಅಂತ ಇವೆಂಟ್ಸ್ ಶುರು ಆಯಿತು. So we are totally into music and events. But and ಮುಂದಕ್ಕೆ ಮಕ್ಕಳು, ಸೊ ಮಕ್ಕಳಿಗೂ ನಾವು ಟೈಮ್ ಕೊಡಬೇಕು.
ಏನ್ ಮಾಡ್ತಿದ್ದಾರೆ ಮಕ್ಕಳು?
ಮಗ ಇವಾಗ ಬೆಳ್ಳೂರು ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜ್ ಏಮ್ಸಲ್ಲಿ second year M B B S ಮಾಡ್ತಾ ಇದ್ದಾನೆ.
ಓ, ನೀವು ಸಂತೂರ್ mummy.
Thank you so much.
ಅಲ್ಲ?
<laughs> So ಮಗಳು ಇವಾಗ ಅವಳು ಷಡ್ಜ ಹೆಗಡೆ ಅಂತ, ಮಗ ಅದ್ವೈತ್ ಹೆಗಡೆ.
ಹ್ಮ್. ಹ್ಮ್. ಹ್ಮ್.
ಮಗಳು ಟೆಂತ್ ಓದ್ತಾ ಇದ್ದಾಳೆ ಅರಬಿಂದೋಲಿ.
ಯಾವ ಆ್ಯಂಗಲಲ್ಲೂ ಅಷ್ಟು ದೊಡ್ಡ ಮಕ್ಳಿದ್ದಾರೆ ಅಂತ ಕಾಣಿಸಿದೆ ಇಲ್ಲ.